ಹೇಳಲು ಹಾಡಲಿ ಹಾಡಲು ಸಾಧ್ಯವೇ ಇಲ್ಲದ ನಮ್ಮ ವೇದಿಕೆ. ಖುಷಿ ಖುಷಿಯಿಂದ ಆಗಮಿಸಿ, ಖುಷಿ ಖುಷಿಯಿಂದ ಸ್ವಾಗತಿಸಿ, ನಿಮಗೆ ಹಾರ್ದಿಕ ಸ್ವಾಗತ. ಬನ್ನಿ ಬನ್ನಿರಿ ಎಲ್ಲ ಬನ್ನಿರಿ, ನಿಮಗೆ ಸುಸ್ವಾಗತ. ತುಂಬು ಹೃದಯದಿ ನಾವು ಕೋರುವುದು ಸ್ವಾಗತ ಸ್ವಾಗತ.
11 ವರ್ಷದ ಬಳಿಕ ಒಂದಾದ ಗೆಳತಿಯರು. ದಿನಾಂಕ 16/2/2025ರಂದು ಭಾನುವಾರ ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಸಿದ್ದರಬೆಟ್ಟದ ಹಳೆಯ ವಿದ್ಯಾರ್ಥಿಗಳು ಹೆಣ್ಣು ಮಕ್ಕಳ ವೃಂದದಿಂದ ರಾಜ್ಯದ ಮೊಟ್ಟ ಮೊದಲ ಬಾರಿಗೆ ಗುರುವಂದನಾ ಹಾಗೂ ಸ್ನೇಹ ಸಂಗಮ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ನಡೆಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಗುರುಗಳಾದ Shri Venugopal sir, Ravikumar sir, Amin sir, Chetan sir, Vishwanath sir, Prem sir, Mallikarjun sir, Nagaraj sir ಮತ್ತು ಶ್ರೀಮತಿ ಕಲಾ ಮೇಡಮ್, ಶ್ರೀಮತಿ ನಾಗರತ್ನ ಮೇಡಮ್ ಉಪಸ್ಥಿತರಿದ್ದರು. ಮತ್ತು ಈ ಕಾರ್ಯಕ್ರಮಕ್ಕೆ ಗುರುಗಳಾದ ಚಿದಾನಂದ್ ಸರ್ ಮತ್ತು ಸಿದ್ದು ಸರ್ ಅವರು ಕಾರಣಾಂತರದಿಂದ ಕಾರ್ಯಕ್ರಮಕ್ಕೆ ಭಾಗವಹಿಸಲು ಆಗಲಿಲ್ಲ. ಆದರೂ ಅವರನ್ನು ಕೂಡ ಜ್ಞಾಪಕ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿದರು. ಮತ್ತು ಈ ಕಾರ್ಯಕ್ರಮ ನಡೆಯಲು ಮುಖ್ಯ ಕಾರಣಕರ್ತರಾದವರು ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷೆ ಶ್ರೀಮತಿ ಕುಮಾರಿ ನಿವೇದಿತಾ ಮತ್ತು ಉಪಾಧ್ಯಕ್ಷೆ ಶ್ರೀಮತಿ ಅಪೂರ್ವರವರಿಂದ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದುಕೊಂಡು ಬಂದಿತು. ಇಲ್ಲಿನ ಗುರು ಶಿಷ್ಯರ ಬಾಂಧವ್ಯಗಳು ಅಕ್ಷರ ಬಾಂಧವ್ಯ ಮತ್ತು ಒಂದು ಪರಿವಾರದಂತೆ ಇತ್ತು. ಮತ್ತು ಇಲ್ಲಿ ಸಂತೋಷವು ಎಲ್ಲರ ಮನೆ ಮನೆ ಮನದಲ್ಲಿ ಮಾತಾಗಿತ್ತು. ಗೌರವಪೂರ್ವಕವಾಗಿ ಆಚರಣೆ ಮಾಡಿದರು. ಮತ್ತು ಈ ಶಾಲೆಯ ಕಾರ್ಯಕ್ರಮಕ್ಕೆ ಶಾಲೆಯ ಎಲ್ಲ ಹಳೆ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಇನ್ನಿತರರು ಭಾಗಿಯಾಗಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟರು.